ನೀನು ಫೋನ್ ಇದು ಕೆಳಕ್ಕೆ ಲಾಗ್ ಮಾಡ್ಲಿಲ್ಲ, ಈಗ ಬಂದ ನನ್ನ ಲಾಗ್ ಮಾಡಕ್ಕೆ.
ಲಾಗ್ ಮಾಡಿ. ಹಾಂ.
ಅದ್ ಬಿಟ್ರೆ ಲೇಡೀಸ್ ಕುಡಿಯೋದು ಯಾವ್ದು ಹೇಳು?
ಹಾಂ, ಬಡವೈಸರು.
ಬಡವನೋ ಗಿಡವನೋ ಅಲ್ಲ.
ಬಡವ ಬಡವ.
ಹಾಯ್ ಗಾಯ್ಸ್, ಇವತ್ತಿಂದ ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡಿ. ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀನಿ. ನಾಳೆ ನ್ಯೂ ಇಯರ್. ನಮ್ಮ ಬ್ರದರ್ಸ್ ಎಲ್ಲ ಕಾಲ್ ಮಾಡಿದರು, ಪಾರ್ಟಿ ಮಾಡೋಣ ಬಾ ಬ್ರೋ ಅಂದ್ಕೊಂಡು ಹೋಗೋಣ.
ಸೊ ಬೇಗ ಊಟ ಮಾಡಿಕೊಂಡು ಮನೆಯಿಂದ ಹೊರಟೆ. ತುಂಬ ಹುಡುಗರಿಗೆ ಒಂದು ಆಸೆ ಇರುತ್ತೆ, ಏನಂತ ಅಂದರೆ ಬೆಂಗಳೂರಿರೋರಿಗೆ ಊರಿಗೆ ಹೋಗಬೇಕು, ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಬೇಕು ಅಂತ. ಸೊ ಎಷ್ಟೋ ಕಮಿಟ್ಮೆಂಟ್ಗಳಿಂದ ಅದು ಆಗಲ್ಲ. So finally K R Puram metro ಸ್ಟೇಷನ್ಗೆ ಬಂದೆ. ಆಮೇಲೆ ನನ್ನ ಅಮೌಂಟು ಟಾಪಪ್ ಮಾಡಬೇಕಿತ್ತು, ಮಾಡಿಕೊಂಡು ಎಂಟ್ರಿ ಆದೆ. ಎಂಟ್ರಿ ಆದ ತಕ್ಷಣ ಮೆಟ್ರೋ ಬಂತು. ತುಂಬ ಖಾಲಿ ಇತ್ತು ಇವತ್ತು ಮೆಟ್ರೋ. ಸೊ ನಾಳೆ ನ್ಯೂ ಇಯರ್ ಅಂತ ಫುಲ್ಲು ಎಲ್ಲ ಬೇರೆ ಕಡೆ ಹೊಂಟೋಗ್ಬಿಟ್ಟಿದ್ರು ಅನಿಸುತ್ತೆ ಬೆಂಗಳೂರಲ್ಲಿ. ಆಮೇಲೆ ನನ್ನ ಫ್ರೆಂಡ್ ಕಾಲ್ ಮಾಡಿದ್ದ, ಬ್ರೋ ನಾನು ಬರ್ತಾಯಿದ್ದೀನಿ, ಎಲ್ಲಿದ್ಯಾ ನೀನು ಅಂತ. ಸರಿ ಬಾ ಕೆ ಎಸ್ ಆರ್ಗೆ ಅಂತ ಅಂದೆ. ಅವ್ನು ಮುಂದೆ ಬಂದರೂ ಗೊತ್ತಾಗ್ತಿರ್ಲಿಲ್ಲ. ಸೊ ಫೈನಲಿ
ಈ ತಿಂಡಿ ಮಾಡಿದವನು ಗ್ಯಾರಂಟಿ ಇಲ್ಲಾಂದ್ರೆ ಮೂವತ್ತರಿಂದ ಮೂವತ್ತೈದು ವರ್ಷ ಜಲ್ದಿ ಕಾಲಿಡ್ಕೊ ಕಾಲಿಡ್ಕೊ ತಿಂತಾರೆ ಅಂತ.
ಹೇಳು ಬ್ರೋ, ಬದುಕ್ತಾನೆ ಅಷ್ಟೇ.
ಸೊ ರೈಲ್ವೆ ಸ್ಟೇಷನ್ ಒಳಗಡೆ ಬಂದೆ, ಟ್ರೈನ್ ಹತ್ಕೊಂಡೆ. ಫುಲ್ ಖಾಲಿ ಇತ್ತು ಟ್ರೈನ್ ಮಾತ್ರ.
ಆನ್ಸರ್. ಓ ಸೂಪರ್ ಬ್ರೋ, ನೀವು first vlog with Karthik bro.
ನಮ್ಮ ಬ್ರೋ ಅಂತೂ ಟ್ರೈನಲ್ಲಿ ಏನು ತಿಂಡಿ ಬಂದರೂ ಬಿಡಲಿಲ್ಲ. ಟೀ, ಕಾಫಿ, ಚಿರುಮುರಿ, ನಿಪ್ಪಿಟ್ಟು ಎಲ್ಲನೂ ತಗೊಂಡ. ಈ ಟ್ರೈನಲ್ಲಿ ಹಿಂಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ಒಂದು ಸಾಂಗ್ ನೆನಪಾಗುತ್ತೆ ಅಂತ ಕೇಳಿದೆ ನಮ್ಮ ಬ್ರೋನ. ಯಾವ ಸಾಂಗ್ ಹೇಳ್ದ ಗೊತ್ತಾ ಬ್ರೋ ಅವನು?
ಸೊ ಫೈನಲಿ ಮೈಸೂರಿಗೆ ಬಂದ್ವಿ.
ನೋಡಿಲಿ, ಇವು ಪನ್ನೀರು, ಮಶ್ರೂಮು ಎಲ್ಲ ತಗೊಂಡ್ರು. ಬ್ರೋ, ನೀನೇನು ತಗೊಂಡೆ ಬ್ರೋ?
ಸಾಮಾನು, ಪಾತ್ರೆ ಸಾಮಾನು
ಪಾತ್ರೆ ಸಾಮಾನುಗಳು,
ಎಲ್ಲ ತಗೊಂಡಿದ್ದೀವಿ ಗಾಯ್ಸ್.
ಫ್ರೆಂಚ್ ಫ್ರೈಸ್ ಮಾಡ್ತಾವನಿ.
ಏನಕ್ಕೆ?
ಏನಕ್ಕೆ ಅಂದ್ರೆ ನೀವು ಲಾಗ್ ಮಾಡಿ ಅಂದ್ರಲ್ಲ, ಮಾತಾಡ್ಕೊಂಡು ಮಾಡ್ತಾವನಿ.
ಎಲ್ಲಿಂದ ಎಲ್ಲಿಗೆ ಹೋಗ ಲಾಗ್ ಮಾಡ್ಲಿಲ್ಲ, ಈಗ ಬಂದ ನನ್ನ ಲಾಗ್ ಮಾಡಕ್ಕೆ.
ಲಾಗ್ ಮಾಡಿ. ಹಾಂ.
ಹೋಗು. ಆ ಬೆಟ್ಟಕ್ಕೆ ಹೋಗಿ ಬಂದ್ರೆ ಲಾಗ್ ಮಾಡಿಲ್ಲ.
ಈಗ ನಾನು ಮಾಡೋದು ನಾನು ಮಾಡ್ಬೇಕಾ ಮಾಡಬಾರ್ದು ಹೇಳಮ್ಮ?
ಇನ್ನೇನ ಮಾಡು ಅದ್ನೇ.
ಫೇಮಸ್ ಆಗೋಕೆ ಮಾಡೋದೇನು ಹೇಳಿ, ಹೆಂಗೆ ಮಾಡ್ಬೇಕಾ ಮಾಡ್ಬಾರ್ದ?
ನೀನು ಫೋನ್ ಇದು ಕೆಳಕ್ಕೆ.
ನಿಮ್ಗೆ ಏನು ಬೇಕು ಹೇಳಿ ಪಾರ್ಟಿ. ನಮ್ಮ ದೊಡ್ಡಮ್ಮವರು ಪಾರ್ಟಿ ಕೇಳ್ತಾರೆ ಗೈಸ್. ಏನು ಬೇಕು ಹೇಳಿ? ಲೈಟು ಬೆಳಕು.
ಪುಟ್ಟಿ ನಿಂಗೆ ಯಾವ್ದು ಪುಟ್ಟಿ ಎಣ್ಣೆ? ಅದು ಬಿಟ್ರೆ ಲೇಡೀಸ್ ಕುಡಿಯೋದು ಯಾವ್ದು ಹೇಳು?
ಹಾಂ, ಬಡ್ವೈಸರು.
ಬಡವನೋ ಗಿಡವನೋ ಅಲ್ಲ ಪುಟ್ಟಿ.
ಬಡವ ಬಡವ. ನಮ್ಮ ದೊಡ್ಡಮ್ಮ ನ್ಯೂ ಇಯರ್ಗೆ ಬಡ್ವೈಸರ್ ಬೇಕಂತೆ.
ಹ್ಮ್ ತಗೋಬಾ.
ಹಾಂ, ವೈನ್ ನೋಡಿ ಗೈಸ್, ಬಿರಿಯಾನಿ ರೈಸ್ದು ಮಸಾಲ ಬೇಯ್ತಿದೆ.
ಎಲ್ಲ ಆಮೇಲೆ ವಾಯ್ಸ್ ಚೇಂಜ್ ಮಾಡ್ಕೊತಾನ.
ಇಲ್ಲಿ ನೋಡಿ ನಮ್ಮ ಬ್ರದರ್ಸ್ ಇವರೆಲ್ಲ, ನಮ್ಮ ಬ್ರದರ್ಸ್ನ. ಹಾಯ್ ಗೈಸ್, ಹಾಯ್ ಹಾಯ್ ಮಾಡಿ ಬ್ರೋ.
ಹಾಯ್.
ಇಲ್ಲೆಲ್ಲ ಕಟ್ ಮಾಡ್ತಾವ್ರೆ, ಅಲ್ಲಿ ಅಲ್ಲೆಲ್ಲ ರೆಡಿ ಮಾಡ್ಕೊಂಡವ್ರೆ ಎಲ್ಲ. ಫುಲ್ಲು ಜ್ಯೂಸು, ಬೇರೆದೆಲ್ಲ ಬೇರೆ ಕಡೆ ಐತೆ.
ಎಲ್ಲ ಹೊಡೆದಿದ್ದೀವಿ ಇದರಲ್ಲಿ ಮಾಡಿ.